ಪಾಂಡುರಂಗ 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 ಹರಿ ಜಯ ಜೈ.
ಬಡಸ್ತಿಕೆ ಉಂಟು, ಕಷ್ಟದ ಜೀವನ, ದಾರಿ ಸರಿಯಿಲ್ಲ, ಹುಲಿ, ಕಾಡು ಪ್ರಾಣಿಗಳ ಕಾಟ, ಮನೆ ಸಂಸಾರಿಕ ತಾಪತ್ರ ಹೇಳುವುದು ಬೇಡ. ಇಷ್ಟು ಇರುವಾಗ ದೇವರನ್ನು ಗಟ್ಟಿ ನಂಬಿದ್ರು ಪಾಂಡುರಂಗನನ್ನು. ಅದು ನಂಬಲಿಕ್ಕೆ ಹೋಗಿ ಇವತ್ತಿಗೂ ನಾವೆಲ್ಲ ಸುಖಿಯಾಗಿದ್ದೇವೆ.
ಹರಿಖಂಡಿಗೆಯ ಲಕ್ಷ್ಮೀ ವೆಂಕಟರಮಣ ದೇವ ಸನ್ನಿಧಿಯಲ್ಲಿ ಪಂಡರಾಪುರದ ವಿಠೋಬನ ಮತ್ತು ರಕುಮಾಯಿಯನ್ನು ವರ್ಷಕ್ಕೆ ಒಮ್ಮೆ ನಾವು ಆರಾಧನೆ ಮಾಡುತ್ತಾ ಬಂದಿದ್ದೇವೆ. ಇದು ಈ ಕ್ರಮ ಸಾಧಾರಣ ಒಂದು ನೂರ ಎಂಟು ವರ್ಷದಿಂದ ನಡೀತಾ ಉಂಟು. ಈ ವಿಠೋಬ ರುಕುಮಾಯಿ ಸಹ ಮೃಣ್ಮಯ ಮೃಣ್ಮಯ ಮೂರ್ತಿಯನ್ನು ನಾವು ಮ ಇಲ್ಲಿಂದಲೇ ತಯಾರಿ ಮಾಡಿ ಎಲ್ಲ ಅಲಂಕಾರ ಮಾಡಿ ಪೂಜೆ ಮಾಡಿ ಆಮೇಲೆ ಇಲ್ಲಿಂದ ವೈಭವದಿಂದ ಮೆರವಣಿಗೆಯಲ್ಲಿ ದೇವಸ್ಥಾನಕ್ಕೆ ಹೋಗಿ ಒಪ್ಪಿಸುವುದು. ಅಲ್ಲಿ ನಾಳೆ ದಿನ ನಾಳೆಯಿಂದ ಪ್ರಾರಂಭ ಆಗಿ ನಾಡ್ದು ಮಂಗಲದ ದಿನ ಸಾಯಂಕಾಲ ಏಕಾಭಜನೆ ಮಂಗಲಾಚರಣೆ ಎಲ್ಲ ಮಾಡಿ ಮರುದಿನ ಮರುಭಜನೆಯಾಗಿ ಮತ್ತೆ ವಿಸರ್ಜನೆ ಮಾಡಿ ಅಲ್ಲಿಗೆ ಒಂದು ಕಾರ್ಯಕ್ರಮ ಮುಗೀತದೆ. ಈ ಕಾರ್ಯಕ್ರಮ ಸಾಧಾರಣ ನನ್ನ ಪಿಜ್ಜ ರಾಮಕೃಷ್ಣ ನಾಯಕರು ಮಾ ಮೂರ್ತಿ ಮಾಡ್ತಿದ್ರು. ಅದರ ನಂತರ ನನ್ನ ಅಜ್ಜ ಮಾಡ್ತಿದ್ರು ಆನಂದ್ ನಾಯಕರು. ಮತ್ತು ನಾವು ಮಾಡಿ ಈಗ ನನ್ನ ಚಿಕ್ಕಪ್ಪನ ಮಗ ದಿನೇಶ್ ನಾಯಕ್ ಅಂತಿದ್ದಾರೆ, ಅವ್ರು ಮಾಡ್ತಾ ಇದ್ದಾರೆ.
ಈಗ ನೀವೇ ಇದನ್ನ ಮೂರ್ತಿಯನ್ನು ಕೂಡ ಮಾಡೋದು?
ಹೌದು, ಮೊದಲು ನಾವು ಮಾಡ್ತಿದ್ದೆ, ಈಗ ಅವ್ರು ಮಾಡ್ತಾ ಇದ್ದಾರೆ.
ಹಾ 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 ಹಾ
ಹೌದಾ, ಈಗ ಒಟ್ಟಿಗೆ ಒಟ್ಟಿಗೆ ಕಂಬೈಂಡ್ ಆಗಿ ಮಾಡ್ತಿದ್ದಾರೆ.
ಹಾ ಹಾ ಸೊ ಈ ನಮ್ಮ ಹರಿಖಂಡಿಗೆ ವೆಂಕಟರಮಣ ದೇವಸ್ಥಾನದ ಭಜನಾ ಮಂಗಲೋತ್ಸವಕ್ಕೆ ಒಂದು ವಿಶೇಷವಾಗಿ ವಿಠೋಬನೇ ಇಲ್ಲಿಂದ ಈ ಮನೆಯಿಂದ ಹೋಗೋದು ಅಂತ.
ಹೌದು ಹೌದು ಆ ಹೌದು, ಪಂಡರಾಪುರದ ವಿಠೋಬ ಇಲ್ಲಿಂದ ಬಂದು ಅಲ್ಲಿ ವೈಭವದಿಂದ ಪೂಜೆಯನ್ನು ತಗೊಳ್ತಾರೆ.
ಹಾ ಹಾ ಹಾ
ಆಮೇಲೆ ಅವನು ಭಕ್ತರೊಂದಿಗೆ ಭಕ್ತರಾಗಿ ಭಾಗವಹಿಸಿ ಎಲ್ಲರಿಗೂ ಸಂತೋಷ ಕೊಡ್ತಾ ಇದ್ದಾರೆ.
ಹಾ
ಹರಿ ಜಯ ಜೈ ಹರಿ ಜಯ ಜೈ ಹರಿ ಜಯ ಜೈ ಹರಿ ಜಯ ಜೈ ಪಾಂಡುರಂಗ ಪಾಂಡುರಂಗ.
ಇದು ನೂರ ಎಂಟನೇ ವರ್ಷದ ಆಚರಣೆ. ನೂರ ಎಂಟನೇ ವರ್ಷ, ಸಾವಿರದ ಒಂಬೈನೂರ ಹದಿನೇಳು.
ಹರಿಖಂಡಿಗೆ ದೇವಸ್ಥಾನ ಪುನರ್ ಪ್ರತಿಷ್ಠೆ ಆದ್ದು ಸಾವಿರದ ಒಂಬೈನೂರ ಇಪ್ಪತ್ತೆಂಟು. ಇದು ಅದಕ್ಕಿಂತ ಮುಂಚೆ ಮನೆ ಮನೆಗೆ ಹೋಗಿ ಮನೆ ಭಜನೆ ಮಾಡ್ತಿದ್ರು ನಮ್ಮ ಹಿರಿಯರು, ಐದಾರು ತಲೆ ಎಮ್ ಎಮ್ಮದವರು. ಹಾಗೆ ಕೆಲವರು ಸೇರಿ ಹಳ್ಳಿಯಲ್ಲಿ ಮನೆ ಹೋಗುವಂಥದ್ದು ಬೇಡ, ನಾವು ದೇವಸ್ಥಾನದಲ್ಲಿ ಪ್ರಾರಂಭ ಮಾಡುವ ಅಂತೇಳಿ ಶನಿವಾರದ ಭಜನೆ ಸ್ಟಾರ್ಟ್ ಮಾಡಿದರು. ಶನಿವಾರದ ಭಜನೆ ಆವಾಗ ಸ್ಟಾರ್ಟ್ ಮಾಡಿದ್ದು ಈವಾಗಲೂ ನಡೀತದೆ. ಇದು ಒಂದು ಇತಿಹಾಸ. ಬಡಸ್ತಿಕೆ ಉಂಟು, ಕಷ್ಟದ ಜೀವನ, ದಾರಿ ಸರಿಯಿಲ್ಲ, ಹುಲಿ, ಕಾಡು ಪ್ರಾಣಿಗಳ ಕಾಟ, ಮನೆ ಸಂಸಾರಿಕ ತಾಪತ್ರ ಹೇಳುವುದು ಬೇಡ. ಇಷ್ಟು ಇರುವಾಗ ದೇವರನ್ನು ಗಟ್ಟಿ ನಂಬಿದರು ಪಾಂಡುರಂಗನನ್ನು. ಅದು ನಂಬಲಿಕ್ಕೆ ಹೋಗಿ ಇವತ್ತಿಗೂ ನಾವೆಲ್ಲರೂ ಸುಖಿಯಾಗಿದ್ದೇವೆ.
ಸರ್ವಜನ ಸಾಧು ಸಂತ ಏಕಮೇಳುಯ ವಿಠಲ ವಿಠಲ म्हणून नाचूया, आम्ही विठ्ठला विठ्ಠಲ म्हणून नाचूया. ಮುಕ್ತಿ ಪ್ರದಾಯಕ ಪಾಂಡುರಂಗ ಜೈ ಜೈ ವಿಠಲ ಪಾಂಡುರಂಗ ಜಯ ಹರಿ ವಿಠಲ ಪಾಂಡುರಂಗ ಜೈ ಜೈ ವಿಠಲ ಪಾಂಡುರಂಗ. ರಾಮಚಂದ್ರನೇ ಶ್ರೀಲೋಲ ಸುಂದರನೇ ಶ್ರೀರಾಮಚಂದ್ರನೇ ಪಾಂಡುರಂಗ ಪಾಂಡುರಂಗ ಹರಿ ಜಯ ಜಯ ವಿಠಲ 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 ಪಂಡರಿ ವಿಠಲ ನೀ ಕರುಣಿಸೋ ವಿಠಲ ನಮ್ಮ ಸಾಕೋ ಪಂಡರಿ ವಿಠಲ ನೀ ಕರುಣಿಸೋ ವಿಠಲ ನಮ್ಮ ಸಾಕೋ ಪಂಡರಿ ವಿಠಲ.
ಜೈ ವಿಠಲ್, ಜೈ ವಿಠಲ್, ಜೈ ವಿಠಲ್, ಜೈ ವಿಠಲ್, ಜೈ ವಿಠಲ್, ಜೈ ವಿಠಲ್.